ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಮೊದಲಿಗೆ ಬಾದಾಮಿ ಗೋಡಂಬಿನ ತಗೋಬೇಕು. ಹಾಗೆ ಮನೆಯಲ್ಲಿ ಮಾಡಿದ ತುಪ್ಪವನ್ನು ಒಂದು ಸ್ಪೂನನ್ನು ಹಾಕ್ಕೋಬೇಕು. ಅದಾದಮೇಲೆ ಬಾದಾಮಿ ಮತ್ತು ಗೋಡಂಬಿನ ಆ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಅವು ಬ್ರೌನ್ ಆಗಬೇಕು. ಬ್ರೌನ್ ಆಗೋ ಮಟ್ಟ ಇವಾಗ ಗೋಡಂಬಿನ ಫ್ರೈ ಮಾಡಬೇಕು ತುಪ್ಪದಲ್ಲಿಯೇ. ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ಗೋಡಂಬಿ ಬ್ರೌನ್ ಕಲರ್ ಬರೋ ಮಟ್ಟ ಕೂಡ ನೀವು ಅದನ್ನು ಫ್ರೈ ಮಾಡ್ತಾ ಇರಬೇಕು. ಅದಾದಮೇಲೆ ಇವಾಗ ಅದನ್ನು ಒಂದು ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಳ್ಳಿ. ಸೊ ಇವಾಗ ಬಾದಾಮಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಕರೆದಾಯಿತು. ಇವಾಗ ಅದೇ ತುಪ್ಪದಲ್ಲಿ ನಾವು ಶಾವ್ಗಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನಿಮಗೆ ಸಣ್ಣ ಸಣ್ಣ ಪೀಸ್ ಬೇಕಿತ್ತಂದರೆ ನೀವು ಸಣ್ಣಾಗಿ ಮುರ್ಕೋಬೋದು, ಇಲ್ಲ ನಮಗೆ ಉದ್ದಾಗೆ ಚೆನ್ನಾಗಿರುತ್ತಂದರೆ ನಿಮ್ಮ ಇಷ್ಟ. ಸೊ ಇವಾಗ ತುಪ್ಪದಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿಂದಾಗ ಏಲಕ್ಕಿ ಮತ್ತು ಸಕ್ಕರೆನ ನಾವು ಪೌಡರ್ನ ಮಾಡ್ಕೋಬೇಕು. ಇವಾಗ ಒಂದು ಪಾತ್ರೆಗೆ ಎರಡು ಗ್ಲಾಸ್ ಅಷ್ಟು ಹಾಲನ್ನು ಹಾಕ್ಕೋಬೇಕು. ಎರಡು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಂಡಿದ್ದಕ್ಕೆ ಸೊ ನಾವು ಅದಕ್ಕೆ ಎರಡು ಗ್ಲಾಸಷ್ಟು ನಾವು ಸಕ್ಕರೆನ ಹಾಕ್ಕೊತಾ ಇದ್ದೀವಿ. ಸೊ ಇವಾಗ ಬಾದಾಮಿ, ಗೋಡಂಬಿ ಹಾಗೂ ಸಕ್ಕರೆನ ಇವಾಗ ಹಾಲಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಸಕ್ಕರೆನ ಕರಗೋ ಮಟ್ಟ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಬಿಡಬೇಕು. ಅದು ಈ ಥರ ನೊರೆ ಬರೋ ಮಟ್ಟ, ಅಂದರೆ ಉಕ್ಕೋ ಮಟ್ಟ ಅದನ್ನು ನಾವು ಚೆನ್ನಾಗಿ ಅಲ್ಲೇ ಇಡಬೇಕು ಒಲಿ ಮೇಲೆ. ಅದಾದಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಶಾವ್ಗಿನ ನಾವು ಹುರ್ಕೊಂಡಿದ್ವಲ್ಲ, ಸೊ ಅದನ್ನು ಶಾವ್ಗಿನ ನಾವು ಪಾತ್ರೆಯಲ್ಲಿ ಹಾಕಿ ಅದನ್ನೇ ಚೆನ್ನಾಗಿ ಕೂಡ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಶಾವ್ಗಿ ಹಾಕೋ ಮುಂದೆ ನಾವು ಗ್ಯಾಸ್ನ ಆಫ್ ಮಾಡಿದ್ದೀವಿ. ಸೊ ಆ ಶಾವ್ಗಿ ಆ ಹಾಲು ನಾವು ಏನು ಬಿಸಿ ಮಾಡಿಟ್ಟಿರ್ತೀವಲ್ಲ ಅದರಲ್ಲಿ ಹೀರ್ಕೋಬೇಕು. ಸೊ ಅವಾಗ ಅದು ಮಿದುವಾಗಿ ಬರುತ್ತೆ. ಇವಾಗ ಏಲಕ್ಕಿ ಪೌಡರ್ ಮಾಡ್ಕೊಂಡಿದ್ವಲ್ಲ, ಸೊ ಆ ಪೌಡರ್ನ ನಾವೀಗ ಹಾಕ್ತಾ ಇದ್ದೀವಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶಾವ್ಗೆ ಪಾಯಸ. ಓನ್ಲಿ ಬರೀ ತ್ರೀ ಮಿನಿಟ್ಸ್ನಲ್ಲಿ ನಾವು ಶಾವ್ಗೆ ಪಾಯಸನ ನಾವು ಮನೆಯಲ್ಲೇ ಪ್ಯೂರ್ ಆಗಿ ನಾವು ರೆಡಿ ಮಾಡ್ಕೋಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಎಲ್ಲರಿಗೂ ಯೂಟ್ಯೂಬ್ದಲ್ಲಿ ಗೊತ್ತೇ ಇರುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ತುಂಬ thanks. Thank you so much for your supporting. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.